ಗೈಸ್, ನಾನು ಹೇಳೋ ಈ ಎರಡು ಸೆಟ್ಟಿಂಗನ್ನು ಆನ್ ಮಾಡ್ಕೊಂಡ್ರೆ ನಿಮ್ಮೊಂದು ಫೋನಲ್ಲಿ ಪರ್ಮನೆಂಟ್ಲಿ Ads ಬರೋದು ಸ್ಟಾಪ್ ಆಗುತ್ತೆ. ಯಾವ ಈ ಎರಡು ಸೆಟ್ಟಿಂಗ್ಸು, ಅವನ್ನ ಹೆಂಗೆ ಆನ್ ಮಾಡ್ಕೊಳ್ಳೋದು, ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಹೇಗಿತ್ತು ಅಂತೇಳಿ ಒಂದು ಕಾಮೆಂಟ್ ಮಾಡಿ. ಬನ್ನಿ ಗೈಸ್, ಇವಾಗ ಸ್ಕ್ರೀನ್ ಮೇಲೆ ಹೋಗೋಣ.
ಓಕೆ ಗೈಸ್ ಗೈಸ್ ನಿಮ್ಮೊಂದು ಮೊಬೈಲಲ್ಲಿ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸನ್ನು ಓಪನ್ ಮಾಡಿಕೊಂಡು ಸ್ವಲ್ಪ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ಆದಮೇಲೆ ಒಂದು ಗೂಗಲ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಬರಲಿಲ್ಲ ಅಂದರೆ ಮೇಲ್ಗಡೆ ಸರ್ಚ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ಗೂಗಲ್ ಅಂತ ಆಪ್ಷನ್ ಬಂದಮೇಲೆ ಇಲ್ಲಿ ಒಂದು ಆಲ್ ಸರ್ವಿಸ್ ಅಂತ ಇದೆ ನೋಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬಂದಮೇಲೆ ಸ್ವಲ್ಪ ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಇಲ್ಲಿದೆ ನೋಡಿ. ಓಕೆ, ಇಲ್ಲಿ ಎ ಡಿ ಎಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಆಪ್ಷನ್ ಬರುತ್ತೆ. ಒಂದು ರೀಸೆಟ್ ಅಡ್ವರ್ಟೈಸಿಂಗ್ I D ಮತ್ತು delete advertising I D. So ಈ ರೀತಿ ಎರಡು ಆಪ್ಷನ್ ಬರುತ್ತೆ. ಸೊ ಇಲ್ಲಿ ಮೊದಲನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಂದರೆ ರೀಸೆಟ್ ಅಡ್ವರ್ಟೈಸಿಂಗ್ I D ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕನ್ಫರ್ಮ್ ಅಂತ ಬರುತ್ತೆ, ಮತ್ತೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಅಂದರೆ ರೀ ಅಡ್ವರ್ಟೈಸಿಂಗ್ I D reset ಆಯಿತು. ಮತ್ತೆ ಇದನ್ನು ಎರಡು ಸರಿ ಮಾಡಬೇಕಾಗತ್ತೆ. ಮತ್ತೆ ಇನ್ನೊಂದು ಸಾರಿ ಮಾಡ್ತೀನಿ. ಓಕೆ, ಇವಾಗ ಎರಡು ಸಾರಿ ಆಯಿತು. ಇವಾಗ ಬಂದುಬಿಟ್ಟು ಮತ್ತೆ ಇನ್ನೊಂದು ಡಿಲೀಟ್ ಅಡ್ವರ್ಟಿಂಗ್ ಅಡ್ವರ್ಟೈಸಿಂಗ್ I D ಅಂತ ಬರುತ್ತೆ. ಸೊ ಎರಡನೇದಾಗಿ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡಿಲೀಟ್ ಅಡ್ವರ್ಟೈಸಿಂಗ್ I D ಅಂತ ಬರುತ್ತೆ, ಮತ್ತೆ ಮತ್ತೆ ಅದರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಡಿಲೀಟ್ ಆಯಿತು, ಓಕೆನಾ? ಈ ರೀತಿ ಮಾಡ್ಕೊಂಡು, ಸಾರಿ, ಸ್ವಲ್ಪ ಏನಾದರೂ ತೊಂದರೆ ಇನ್ನು ಅಂದರೆ ನಾಯ್ಸ್ ಬಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ಏನು ಮಾಡ್ಬೇಕಂದ್ರೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದುಬಿಟ್ಟು ಇನ್ನೊಮ್ಮೆ ಬ್ಯಾಕ್ ಬನ್ನಿ. ಮತ್ತೆ ಬ್ಯಾಕ್ ಬಂದು ಬಂದು ಬಂದಾದಮೇಲೆ ಸೊ ಇಲ್ಲಿ ನೋಡ್ಬೋದು, ಮತ್ತೆ ಸರ್ಚಲ್ಲಿ ಪ್ರೈವೇಟ್ ಡಿ ಎನ್ ಎಸ್ ಅಂತ ಸರ್ಚ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಾನಿವಾಗ ಸರ್ಚ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಮೇಲೆ ಡಿ ಎನ್ ಎಸ್ ಅಂತ ಹಾಕಿ ಡಿ ಎನ್ ಎಸ್ ಅಂತ ಹಾಕಿದ ಮೇಲೆ ಪ್ರೈವೇಟ್ ಡಿ ಎನ್ ಎಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ನೋಡ್ಬೋದು, ಇಲ್ಲಿ ಮೊದಲಿಗೆ ಪ್ರೈವೇಟ್ ಡಿ ಎನ್ ಎಸ್ ಅಂತ ಏನು ಬರುತ್ತಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಪ್ರತಿಯೊಬ್ಬರು ಫೋನಲ್ಲೂ ಸೇಮ್ ಸೆಟ್ಟಿಂಗ್ಸ್ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಸೊ ಈ ಈ ರೀತಿ ಮೂರು ಆಪ್ಷನ್ ಬರುತ್ತೆ. ಮೊದಲನೇದಾಗಿ ಬಂದ್ಬಿಟ್ಟು ಆಫ್ ಅಂತ ಇರುತ್ತೆ, ಎರಡನೇದಾಗಿ ಬಂದ್ಬಿಟ್ಟು ಆಟೋ ಅಂತ ಇರುತ್ತೆ, ಮೂರನೇದಾಗಿ ಬಂದ್ಬಿಟ್ಟು ಸ್ಪೆಸಿಫೈಡ್ ಡಿ ಎನ್ ಎಸ್ ಅಂತ ಒಂದು ಬರುತ್ತೆ. ಸೊ ಇಲ್ಲಿ ಎಲ್ಲರದು ಎಲ್ಲರದು ಫೋನಲ್ಲೂ ಆಫ್ ಅಂತಲೇ ಇರುತ್ತೆ. ಇವಾಗ ತ ಮೂರನೇ ಆಪ್ಷನ್ ಏನಿದೆಲ್ಲ, ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಇವಾಗ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಇಲ್ಲಿ ಒಂದು ಡಿ ಎನ್ ಎಸ್ ಅಡ್ರೆಸ್ಸನ್ನು ಕೇಳುತ್ತೆ. ಸೊ ನಾನು ಈ ಒಂದು ಡಿ ಎನ್ ಎಸ್ ಅಡ್ರೆಸ್ಸನ್ನು ನಾನೊಂದು ಡಿಸ್ಕ್ರಿಪ್ಷನ್ನ ಕೆಳಗಡೆ ಕೊಟ್ಟಿರ್ತೀನಿ ಮತ್ತು ಒಂದು ಕಾಮೆಂಟ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಸೊ ಎರಡರಲ್ಲೂ ಸೇಮ್ ಇರುತ್ತೆ. ಹೋಗಿ ನೀವು ಅದನ್ನು ಕಾಪಿ ಮಾಡ್ಕೋಬೋದು, ಇಲ್ಲಾಂದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಕಾಪಿ ಮಾಡ್ಕೊಂಡು ಇಲ್ಲಿ ಎಂಟ್ರಿ ಮಾಡ್ಬೋದು. ಅದು ಆಗಲಿಲ್ಲ ಅಂದರೆ ಅದು ಯಾವ ರೀತಿ ಇದೆಲ್ಲ ಸೇಮ್ ಟು ಸೇಮ್ ಅದೇ ರೀತಿ ತಂದು ನೀವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಸೊ ನಾನು ಇವಾಗ ಆ ಒಂದು ಅಡ್ರೆಸ್ಸನ್ನು ಹಾಕೊಂಡು ಸಿಗ್ತೀನಿ. ಓಕೆ ಗೈಸ್ ಗೈಸ್ ನಾನು ಇವಾಗ ಆ ಒಂದು ಡಿ ಎನ್ ಎಸ್ ಅಡ್ರೆಸ್ಸನ್ನು ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಕೆಳಗಡೆ ಸೇವ್ ಅಂತ ಇದೆಲ್ಲ, ಸಿಂಪಲಾಗಿ ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮೊಂದು ಮೊಬೈಲಲ್ಲಿ ಬರುವಂಥ ಅಡ್ವರ್ಟೈಸ್ಮೆಂಟ್ಗಳು hundred to hundred percent stop ಆಗುತ್ತೆ. ಸೊ ಇವಾಗ ಇನ್ನೂ ಅದು ಕನೆಕ್ಟ್ ಆಗಿರಲ್ಲ, ಡಿ ಎನ್ ಎಸ್ ಅಡ್ರೆಸ್ಸನ್ನು ಹಾಕಿರ್ತಾರಲ್ಲ, ಸೊ ಅದು ಇನ್ನೂ ಕನೆಕ್ಟ್ ಆಗಿರಲ್ಲ. ಕನೆಕ್ಟ್ ಆಗಬೇಕಂದ್ರೆ ಏನು ಮಾಡ್ಬೇಕಂದ್ರೆ ನಿಮ್ಮೊಂದು ಮೊಬೈಲಲ್ಲಿ ಫ್ಲೈಟ್ ಮೋಡ್ ಏನಿರುತ್ತಲ್ಲ, ಸೊ ಅದನ್ನು ಒಂದು ಐದರಿಂದ ಆರು ಸಾರಿ ಆನ್ ಆಫ್ನ ಮಾಡ್ಕೊಳ್ಳಿ. ಸೊ ನಾನಿವಾಗ ಆನ್ ಆಫ್ನ ಮಾಡ್ತೀನಿ.
ಒಂದು ಐದರಿಂದ ಆರು ಸಾರಿ ಆನ್ ಆಫ್ನ ಮಾಡ್ಕೊಳ್ಳಿ. ಆನ್ ಆಫ್ನ ಮಾಡ್ಕೊಂಡು ಆಮೇಲೆ ಮತ್ತೆ ಒಂದು ಸಾರಿ ನಿಮ್ಮ ಒಂದು ಫೋನನ್ನು ಸ್ವಿಚ್ ಆಫ್ ಮಾಡಿ ಮತ್ತೆ ಸ್ವಿಚ್ ಆಫ್ನ ತೆಗೀರಿ. ಈ ರೀತಿ ಮಾಡೋದ್ರಿಂದ ನಿಮ್ಮೊಂದು ಮೊಬೈಲಲ್ಲಿ ಡಿ ಎನ್ ಎಸ್ ಏನು ಇದೆಯಲ್ಲ, ನಾವು ಈಗ ಹಾಕಿರುವ ಕೋಡು ಅದು ಆ್ಯಕ್ಟಿವ್ ಆಗುತ್ತೆ, ಓಕೆನಾ? ಆ್ಯಕ್ಟಿವ್ ಆದಮೇಲೆ ನಿಮ್ಮೊಂದು ಮೊಬೈಲಲ್ಲಿ ಬರುವಂಥ ಇನ್ನಿತರ ಅಡ್ವರ್ಟೈಸ್ಮೆಂಟ್ಗಳು, ಆಟೋಮೆಟಿಕ್ಕಾಗಿ ಬರುವಂಥ ಅಡ್ವರ್ಟೈಸ್ಮೆಂಟ್ಗಳು, ವೈರಸ್ಸಿಂದ ಅಟ್ಯಾಕ್ ಆಗಿ ಬರ್ತಿರ್ತಾವಲ್ಲ ಅಡ್ವರ್ಟೈಸ್ಮೆಂಟ್ಗಳು ಪ್ರತಿಯೊಂದು ಬ್ಲಾಕ್ ಆಗುತ್ತೆ. ಈ ರೀತಿ ಮಾಡ್ಕೊಂಡು ನಿಮ್ಮೊಂದು ಮೊಬೈಲಲ್ಲಿ ಬರುವಂಥ ಅಡ್ವರ್ಟೈಸ್ಮೆಂಟ್ಗಳಿಂದ ಸೇವ್ ಮಾಡ್ಕೊಳ್ಬೋದು. ಆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಮುಂದೆ ನಮ್ಮ ಒಂದು ವಿಡಿಯೋದಲ್ಲಿ ಬರ್ದ ನಮ್ಮ ಒಂದು ಚಾನಲಲ್ಲಿ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. Thank you so much guys.